ಕಾಲೇಜಲ್ಲಿ ಏನು ಆಲೋಚನೆ ಬರುತ್ತೆ? ಯಾರು ನೊಂದವರ ಬದುಕನ್ನ ಅರ್ಥ ಮಾಡ್ಕೊಂಡಿರ್ತಾರೋ ನೊಂದು ಅವ್ರು ಮಾತ್ರ ಇಂಥ ಆಲೋಚನೆ ಮಾಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಅವ್ರಿಗೆ ವಿಶೇಷವಾಗಿ ನಾವು ಮಂಡ್ಯ ಜಿಲ್ಲೆಯ ಜನತೆ ನಮ್ಮ ನಿಜವಾಗ್ಲೂ ಅಭಿನಂದನಾ ಸಮಿತಿಯವರು, ನಮ್ಮ ಕೃಷ್ಣೇಗೌಡರು, ಹನುಮಂತು ಸರ್ ಅವರು, ನಮ್ಮ ಕಾರಸವಾಡಿ ಮಹಾದೇವರು ಬಹಳ ಶ್ರಮಪಟ್ಟು ಎಲ್ಲರೂ ಸೇರ್ಕೊಂಡು ಇಂಥದ್ದೊಂದು ಕಾರ್ಯಕ್ರಮ ಮಾಡಿದ್ದು ಒಂದು ಅದ್ಭುತವಾದಂತಹ ಒಂದು ಸಮಾಜ ಅವರನ್ನ ಗುರುತಿಸುವಂತ ಒಂದು ಬೆಸುಗೆಯನ್ನ ಬೆಸೆಯುವಂತ ಒಂದು ಕೆಲಸವನ್ನು ಮಾಡಿದೆ ಅಂತೇಳಿ ನಾನು ವಿಶೇಷವಾಗಿ ತಮ್ಮೆಲ್ಲರಿಗೂ ಅಭಿನಂದಿಸ್ತೇನೆ. ಹಾಗೆ ನನಗೆ ವೈಯಕ್ತಿಕವಾಗಿ ಹೆತ್ತ ತಾಯಿ ಅಲ್ದಿದ್ರು ಕೂಡ ನಿಜವಾಗಿಯೂ ತಾಯಿಯಾಗಿ ಮಂಡ್ಯ ಜಿಲ್ಲೆಯ ಒಬ್ಬ ಹೆಣ್ಣುಮಗಳಾಗಿ ವಿಶೇಷವಾಗಿ ಮಂಡ್ಯ ಜಿಲ್ಲೆಯ ಗೌರವವನ್ನು ಎತ್ತಿಡಿದಂಥ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮೇಡಮ್ ಅವರು. ನಾನು ಯಾವುದೇ ಮುಜುಗರ ಇಲ್ಲದೆ ಅವ್ರನ್ನ ನನ್ನ ತಾಯಿ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ನನಗೆ ಅವರೇ ಎತ್ತು ಹೊತ್ತು ಹಾಲು ಕುಡಿಸಿಲ್ಲ, ಆದರೂ ಈ ಮಂಡ್ಯದ ಋಣವನ್ನ ತೀರಿಸುವಂತ ಅದ್ಭುತ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ನಮಗೆ ಅನಿಸ್ಬಹುದು ಅವರೇನಪ್ಪ ಇನ್ಸ್ಟಿಟ್ಯೂಷನ್ ಕಟ್ಟಿದ್ದಾರೆ, ಫೀಸ್ ತಗೊಳಲ್ವಾ, ಪುಕ್ಸಟೆ ಮಾಡ್ತಾರ ಅಂತ. ಅಂತವ್ರು ಸಾಕಷ್ಟು ಜನ ಇದ್ದಾರೆ ಈ ದೇಶದಲ್ಲಿ, ಲೂಟಿ ಹೊಡೆಯೋ ಕಳ್ಳ ಕಾಕರು. ಅಂಥವ್ರ ಮಧ್ಯೆ ನಾನು ದುಡಿದಿದ್ದನ್ನ, ನಾನು ಗಳಿಸಿದ್ದನ್ನ ಈ ಸಮಾಜಕ್ಕೆ ಬೇರೆ ಬೇರೆ ರೂಪದಲ್ಲಿ ಕೊಡಬೇಕು, ನಾನು ಸೇವೆ ಮಾಡಬೇಕು ಅಂತೇಳಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮೇಡಮ್ ಅವರು ಅವಿರತವಾಗಿ ದುಡಿತಾ ಇದ್ದಾರೆ. ವೈಯಕ್ತಿಕವಾಗಿ ನನಗೆ ಅವರು ಬಹಳ ಅಪರೂಪದ ವ್ಯಕ್ತಿಯಾಗಿ ಕಾಣ್ತಾರೆ. ಅವರ ಒಂದು ಶ್ರಮ, ಅವರ ಒಂದು ಸಾಧನೆ, ಸಾಹಿತ್ಯ ಇರ್ಬೋದು, ಸಂಸ್ಕೃತಿ ಇರ್ಬೋದು, ರೆಡ್ ಕ್ರಾಸ್ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಅದ್ಭುತವಾದನ್ನ ಮಾಡ್ತಾ ಇದ್ದಾರೆ. ನಾನು ಮಂಡ್ಯ ಜಿಲ್ಲೆಯ ಜನತೆಗೆ ಈ ಮೂಲಕ ಕರೆ ಕೊಡ್ತೀನಿ. ನಮ್ಮ ಸುನಂದಾ ಜಯರಾಮ್ ಮೇಡಮ್ ಅವರು ಕೂಡ ಇಲ್ಲಿದ್ದಾರೆ, ಹೋರಾಟಗಾರರು, ಪ್ರೊಫೆಸರ್ ಜಯಪ್ರಕಾಶ್ ಗೌಡರು ಕೂಡ ಇದ್ದಾರೆ, ಈ ಜಿಲ್ಲೆಯ ಗೌರವವನ್ನು ಎಸ್ತಂತವರು. ವಿನಂತಿ ಮಾಡ್ಕೊತೀನಿ, ಮಂಡ್ಯ ಜಿಲ್ಲೆಯ ಒಂದೇ ಒಂದು ವಿದ್ಯಾರ್ಥಿಗಳನ್ನ ನೀವು ಹೊರಗಡೆ ಕಳಿಸಬೇಡಿ ದಯವಿಟ್ಟು. ಅದ್ಭುತವಾದ ವಿದ್ಯಾ, ನಾನು ಅವ್ರನ್ನ ಪ್ರಮೋಟ್ ಮಾಡ್ತೇನೆ ಅಂತ ಅನ್ಕೋಬೇಡಿ. ಅವರು ಫೀಸ್ ತಗೊಂತಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ. ಅದೆಲ್ಲೂ ಮಂಗಳೂರು, ಕಾರ್ಕಳ, ಉಡುಪಿ, ಓಹೋ ಎಲ್ಲ ಅಲ್ಲಿ ಕಳಿಸ್ತಾರೆ. ಇಲ್ಲೇ ಇದೆಯಲ್ಲ ಸ್ವಾಮಿ ಇತ್ಲಿಗಳ ಮದ್ದಲ್ವಾ ನೋಡಿ. ಹೇಳಿದ ತಕ್ಷಣ ಮೇಡಮ್ ಒಂದಿಷ್ಟು ಫೀಸ್ ಕಡಿಮೆ ಮಾಡಿದ್ರೆ ಅವರೇ ಫೋನ್ ಮಾಡ್ತಾರೆ, ಸರ್ ಅವ್ರು ಯಾರು ಬರ್ಲಿಲ್ವಲ್ಲ ಅಂತ. ನನಗೆ ಆಶ್ಚರ್ಯ. ಇನ್ನು ಬೇರೆ ಯಾರನ್ನಾಗಿದ್ರೆ ಇವ್ನು ಫೋನ್ ಎತ್ತದ ಬೇಡಪ್ಪ, ಇವ್ನು ADC ಬೋಲೆ ಕಳ್ಳ, ಫೋನ್ ಮಾಡಿ ಫೋನ್ ಮಾಡಿ ಫೀಸ್ ಎಲ್ಲ ಕಡಿಮೆ ಮಾಡಿಸ್ತಾನೆ, ಲಾಸ್ ಮಾಡ್ತಾನೆ ಅಂತ. ಆದ್ರೆ ಅವರೇ ಫೋನ್, ನನಗೆ ಆಶ್ಚರ್ಯ. ನಾನು ಹಂಗೂ ಹೇಳಿದೆ, ಮೇಡಮ್ ತೀಟೆ ಎತ್ತಿದ್ರೆ ಬರ್ತಾನೆ ಬಿಡಿ, ಒಂದ್ಸಲ ಹೇಳಿದಿಲ್ಲ ಅಂತ ಹೇಳಿದ್ದೀನಿ. ಕೇಳಿ, it is direct. ನಾನು ನೇರ ನೇರ ಮಾತಾಡ್ತೀನಿ. ನಾನು ಹೇಳಿದ್ದೀನಿ ನಿಮಗೆ ಫೀಸ್ ಕಡಿಮೆ ಮಾಡಿಸಿ ಅಂತ ಹೇಳಿ ಹೇಳಿದ್ದೀನಿ, ಅವ್ನು ಬರಲಿಲ್ಲ ಅಂದ್ರೆ ನಾನೇನು ಮಾಡೋದು? ಎಸ್, ಆದರೆ ಈ ತಾಯಿಗೊಂದು ಶಕ್ತಿ ತುಂಬಬೇಕಲ್ಲ. ಇನ್ಯಾವನ ಕುಡುಕಾಗಿದ್ರೆ, ದಿನ ಹೊಡೆದು ಒಡವೆ ಕಿತ್ಕೊಂಡಾಗಿದ್ರೆ ಅವ್ರು ಈ ಸಾಧನೆ ಮಾಡೋಕ್ಕಾಗ್ತಿರ್ಲಿಲ್ಲ. ನಮ್ಮ ಪ್ರೊಫೆಸರ್ ಶಿವಲಿಂಗಯ್ಯನವರ ಸಾಧನೆ ಕೂಡ ನಾವು ಹೊಗಳಬೇಕಾಗುತ್ತೆ. ನೀವು ಪುಣ್ಯವತಿ, ಪುಣ್ಯವಂತೆ, ನಿಮ್ಮನ್ನ ಫ್ರೀಯಾಗಿ ಬಿಟ್ಟಿದ್ದಾರೆ, ಎಲ್ಲಾದ್ರೂ ಹೋಗಮ್ಮ, ಏನ್ ಕೆಲಸನಾದ್ರೂ ಮಾಡು, ನಾ ಹೆಂಗೋ ನೋಡ್ಕೋತೀನಿ ಅಂತ. ಹಾಗಾಗಿ ಪ್ರೊಫೆಸರ್ ಶಿವಲಿಂಗಯ್ಯ ಸರ್ ಕೂಡ ನಾನು ಅಭಿನಂದನೆ ಸಲ್ಲಿಸ. ತಿಳ್ಕೊಳ್ಳಿ, ಇನ್ನೊಬ್ರು ತಾಯಿ ಇದ್ದಾರೆ. ಯಾರು ಹೇಳಿ? ಯಾರು? ಎಸ್, ಭಾಗ್ಯಲಕ್ಷ್ಮಿ. ಯಾರಿಗೆ? ಮಂಡ್ಯಕ್ಕೆ ಭಾಗ್ಯಲಕ್ಷ್ಮಿ, ರಾಜಣ್ಣವ್ರಿಗೆ ಅಷ್ಟೇ ಅಲ್ಲ. ಒಂದು ಹೆಣ್ಣು ಮಗು ಯಾರು ಒಂದು ಸಣ್ಣ ಕೈ ಇಲ್ಲ ಅಂದ್ರೆ ಮದುವೆ ಆಗಲ್ಲ ಗೊತ್ತಾ? ನೀವು ಕಳ್ಳರಿದ್ರಲ್ಲ, ರೈತನೇ ಮದುವೆ ಆಗಲ್ಲ, ಕಳ್ಳರು ನೀವು. ಹೆಣ್ಮಕ್ಳು ರೈತ ಅವನು ಒಂದು 20 ಎಕರೆ ಜಮೀನು ಇಟ್ಕೊಂಡವನಂದ್ರೆ ಹೋಗಲ್ಲ, ಅವ್ರ ಮನೆ ಸಗಣಿ ಹಾಕಿ ಬಾಚ್ಬೇಕು, ದಿನ ರೊಟ್ಟಿ ಹಾಕಿ ಕೂತ್ಕೋಬೇಕಂತಾರೆ ಹೆಣ್ಮಕ್ಳು. ಅಂಥದ್ರಲ್ಲಿ ಆ ಹೆಣ್ಮಗಳು ವಿಕಲಚೇತನ ವ್ಯಕ್ತಿಯನ್ನ, ಏನೂ ಇಲ್ಲದ ವ್ಯಕ್ತಿಯನ್ನ ನಾನಿದ್ದೇನೆ, ನಿನಗೆ ಶಕ್ತಿಯಾಗಿ ನಿಲ್ತೇನೆ, ಹೆಂಡತಿಯಾಗಿ ಅಷ್ಟೇ ಅಲ್ಲ ತಾಯಿಯಾಗಿ ನಿಲ್ತೀನಿ ಅಂತ ನಿಂತಿದ್ದಾರೆ. ಆ ತಾಯಿ, ಮಹಾ ತಾಯಿಗೆ, ಭಾಗ್ಯಲಕ್ಷ್ಮಿ ಅವರಿಗೆ ನಾವು ಧನ್ಯವಾದ ಸಲ್ಲಿಸಬೇಕು. ಆ ತಾಯಿಯ ಶ್ರಮ, ಆ ತಾಯಿಯ ವೇದನೆ, ಆ ತಾಯಿಯ ತ್ಯಾಗ, ಆ ತಾಯಿಯ ಪೋಷಣೆ ಡಾಕ್ಟರ್ ಕೆ ಎಸ್ ರಾಜಣ್ಣನವರನ್ನ ಇವತ್ತು ಭಾರತದ ಘನತೆವೆತ್ತ ರಾಷ್ಟ್ರಪತಿಯವರ ಮುಂದೆ ಅಧ್ಯಕ್ಷರಾಗುವ ಅವಕಾಶ. ನಾನು ಅವ್ರು ಹೊಗಳಿ ಅಂತ ಏನು ಕೇಳ್ತಾ ಇಲ್ಲ, ಅಥವಾ ಅವ್ರು ಕೂತವ್ರೆ ಅಂತ ಹೇಳ್ತಿಲ್ಲ. ಅನ್ಯಾಯ ಆಯ್ತು, ನಾನು ವೈಯಕ್ತಿಕವಾಗಿ ಹೇಳ್ತೀನಿ. ಅಂತ ಒಬ್ಬ ಪ್ರತಿಭಾವಂತ ಸಾಂಸ್ಕೃತಿಕ ವ್ಯಕ್ತಿ, ಕ್ರಿಯಾಶೀಲ ವ್ಯಕ್ತಿ ಮನೆ ಕೆಲಸ ಬಿಟ್ಟು ಬಂದು ಕೂತ್ಕೊಂಡು ಕೆಲಸ ಮಾಡಿ ಈ ಜಿಲ್ಲೆಗೆ ನಾಡಿ.